ನೋಡಿ, ಇಲ್ಲೊಂದು ಪೈಪ್ ಹಾಕಿ ಇಲ್ಲಿ ನೀರನ್ನು ಬಿಟ್ಟಿದ್ದೀನಿ. ನೀವು ನೋಡ್ತಾ ಇದ್ದೀರಾ, ಇದರಲ್ಲಿ ನೀರು ಈ ಥರ ಬರ್ತಾ ಇರುತ್ತೆ ಹೊರಗಡೆಗೆ. ದಿನಕ್ಕೆ ಎರಡು ಬಕೆಟ್ ನೀರು ಬರುತ್ತೆ. ಆಟೋಮೊಬೈಲ್ ಅಂಗಡಿನಲ್ಲಿ ಪೆಟ್ರೋಲ್ಗೆ ಅಂತ ಪೈಪ್ ಸಿಗುತ್ತೆ. ಆ ಪೈಪನ್ನು ತಗೊಂಬಂದು ಇದಕ್ಕೆ ಈ ರೀತಿಯಾಗಿ ನಾವು ಫಿಕ್ಸ್ ಮಾಡ್ಕೋಬೋದು. ಇಲ್ಲೇ ನೀರಿಂದ ಇಲ್ಲಿಂದನೇ ತಗೊಂಡು ನಾವು ಪಾಟ್ಗಳಿಗೆಲ್ಲ ನೀರು ತುಂಬಿಸ್ಬೋದು. ಸೊ ಎನಿ ಟೈಮ್ ಪಾಟ್ಗಳಲ್ಲಿ ನೀರಿರುತ್ತೆ ಮತ್ತು ಹಚ್ಚ ಹಸಿರಾಗಿರುತ್ತೆ ಮನೆ ಹತ್ರ. ಎಲ್ರಿಗೂ ನಮಸ್ಕಾರ. ನೋಡಿ, ಈ ಬೇಸಿಗೆನಲ್ಲಿ ನೀರಿಗೆ ಎಷ್ಟು ತೊಂದರೆ ಆಗಿದೆ ಅಂದರೆ, ಅದು ಸ್ಪೆಷಲಿ ಬೆಂಗಳೂರಿನಲ್ಲಿ ಓನ್ ಬೋರ್ವೆಲ್ ಇರುವಂಥ ಬಿಲ್ಡಿಂಗ್ಗಳಲ್ಲಿ ಕೂಡ ನೀರು ಸಿಗ್ತಾ ಇಲ್ಲ. ಈಗ ಎಲ್ಲ ಬೋರ್ಗಳು ಡ್ರೈ ಆಗ್ಬಿಟ್ಟಿದಾವ. ನೋಡಿ, ಇಲ್ಲಿ ಇವಾಗ ಎಂಥ ಪರಿಸ್ಥಿತಿ ಬಂದಿದೆ ಅಂದರೆ, ಟ್ಯಾಂಕರ್ಗಳಲ್ಲಿ ನೀರು ತುಂಬಿಸ್ಕೊಳ್ಳೋಂಥ ಪರಿಸ್ಥಿತಿ ಬಂದಿದೆ. ಅದು ಒಂದು ಟ್ಯಾಂಕರು ಎರಡು ಸಾವಿರ ರೂಪಾಯಿ ಚಾರ್ಜ್ ಮಾಡ್ತಾರೆ ಬೆಂಗಳೂರಲ್ಲಿ. ದುಡ್ಡು ಕೊಟ್ಟರು ಕೂಡ ನೀರು ಸಿಗದೇ ಇರೋಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಒಂದು ಆವ್ರೇಜ್ ಫ್ಯಾಮಿಲಿಗೆ, ಒಂದು ನಾಲ್ಕೈದು ಜನ ಇರುವಂಥ ಒಂದು ಫ್ಯಾಮಿಲಿಗೆ ವಾರಕ್ಕೆ ಒಂದು ಟ್ಯಾಂಕರ್ ಖಾಲಿ ಆಗುತ್ತೆ. ಅಂದರೆ ತಿಂಗಳಿಗೆ ನಾಲ್ಕು ಟ್ಯಾಂಕರ್ ಬೇಕು. ನಾಲ್ಕು ಟ್ಯಾಂಕರ್ ಅಂದರೆ ಹತ್ತತ್ರ ಏಳೆಂಟು ಸಾವಿರ ರೂಪಾಯಿ ನೀರಿಗೆ ಖರ್ಚು ಮಾಡಬೇಕಾಗುತ್ತೆ. ನೋಡಿ, ಈ ಒಂದು ಬೇಸಿಗೆನಲ್ಲಿ ಇನ್ನು ಮಳೆ ಯಾವಾಗ ಬರುತ್ತೋ ಗೊತ್ತಿಲ್ಲ. ಈ ಬೇಸಿಗೆನಲ್ಲಿ ನೀರನ್ನ ನಾವು ಯಾವ್ಯಾವ ರೀತಿ ಮನೆಗಳಲ್ಲಿ ಉಳಿಸ್ಬೋದು ಅನ್ನೋದಕ್ಕೆ ಒಂದು ಸ್ಪಷ್ಟವಾದ ಉದಾಹರಣೆ ಇಲ್ಲಿದೆ. ನೋಡಿ, ಇಲ್ಲೊಂದು ಬಕೆಟ್ ಇದೆ. ಈ ಬಕೆಟ್ ಇಲ್ಲಿ ನಾವಿರೋದು ಮೂರು ಜನ ನಮ್ಮ ಫ್ಯಾಮಿಲಿನಲ್ಲಿ. ದಿನಕ್ಕೆ ಎರಡು ಬಕೆಟ್ ತುಂಬ ನೀರು ತುಂಬುತ್ತೆ. ನೋಡಿ, ಇಷ್ಟು ದಿನ ಇಷ್ಟು ನೀರನ್ನ ನಾವು ವೇಸ್ಟ್ ಮಾಡ್ತಾ ಇದ್ವಿ. ದಿನಕ್ಕೆ ಎರಡು ಬಕೆಟ್ ನೀರು ವೇಸ್ಟ್ ಆಗ್ತಿತ್ತು. ನಮಗೆ ಅದು ಗೊತ್ತೇ ಇರಲಿಲ್ಲ ಇಷ್ಟೊಂದು ನೀರು ವೇಸ್ಟ್ ಆಗ್ತಿದ್ಯಾ ಅಂತ. ಈ ಬೇಸಿಗೆನಲ್ಲಿ ದುಡ್ಡು ಕೊಟ್ಟು ಕೊಂಡ್ಕೊಳ್ತಾ ಇರೋದ್ರಿಂದ ಸ್ವಲ್ಪ ನೀರನ್ನ ಯಾವ ಥರ ಉಳಿಸ್ಬೋದು ಅಂತ ಒಂದು ಐಡಿಯಾ ಹುಡುಕ್ತಾ ಇದ್ದೆ. ಒಂದು ಐಡಿಯಾ ಸಿಕ್ತು ನನಗೆ. ನೋಡಿ, ಇಲ್ಲೊಂದು ಪೈಪ್ ಹಾಕಿ ಇಲ್ಲಿ ನೀರನ್ನು ಬಿಟ್ಟಿದ್ದೀನಿ. ನೀವು ನೋಡ್ತಾ ಇದ್ದೀರಾ, ಇದರಲ್ಲಿ ನೀರು ಈ ಥರ ಬರ್ತಾ ಇರುತ್ತೆ ಹೊರಗಡೆಗೆ. ದಿನಕ್ಕೆ ಎರಡು ಬಕೆಟ್ ನೀರು ಬರುತ್ತೆ. ನೀವು ನೋಡ್ತಾ ಇದ್ದೀರಾ, ಈ ಒಂದು ಪೈಪಲ್ಲಿ ದಿನಕ್ಕೆ ಎರಡು ಬಕೆಟ್ ಅಷ್ಟು ನೀರು ತುಂಬುತ್ತೆ. ಈ ನೀರು ಎಲ್ಲಿಂದ ಬರ್ತಾ ಇದೆ ಮತ್ತು ಈ ನೀರನ್ನ ನಾವು ಯಾವ್ಯಾವ ರೀತಿ ಮರುಬಳಕೆ ಮಾಡ್ಬೋದು ಅನ್ನೋದನ್ನ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ನೋಡಿ, ಹೊರಗಡೆ ನೋಡಿದ್ರಲ್ಲ, ಒಂದು ಬಕೆಟ್ ಬಕೆಟ್ಗೆ ಒಂದು ಪೈಪ್ ಹಾಕಿ ನೀರು ಬಿಟ್ಟಿದ್ದೆ ನಾನು. ಅದು ನೀರು ಬರ್ತಾ ಇರೋದು ಬೇರೆ ಎಲ್ಲಿಂದನೂ ಅಲ್ಲ, water purifier. ನೋಡಿ, ನೀವು water purifier use ಮಾಡೋರಾಗಿದ್ರೆ ನಿಮಗೆ ಅದರ ಇನ್ಲೆಟ್ ಒಂದಿರುತ್ತೆ ಮತ್ತು ಔಟ್ಲೆಟ್ಗೆ ಒಂದು ಪೈಪ್ ಕೊಟ್ಟಿರ್ತಾರೆ. ನೋಡಿ, ಇಲ್ಲಿ ಇನ್ಲೆಟ್ ನಮಗೆ ವೈಟ್ ಕಲರ್ ಪೈಪು, ಔಟ್ಲೆಟ್ಗೆ ಬ್ಲೂ ಕಲರ್ ಪೈಪ್ ಕೊಟ್ಟಿರ್ತಾರೆ. ಮತ್ತು ಅದು ಸಾಮಾನ್ಯವಾಗಿ ಸಿಂಕ್ಗೆ ಬಿಟ್ಬಿಟ್ಟಿರ್ತಾರೆ, ಸಿಂಕಲ್ಲಿ ನೀರು ಹೋಗ್ತಾ ಇರುತ್ತೆ. ನೋಡಿ, ನಿಮಗೆ ಗೊತ್ತಿರಲಿ ಈ ವಿಚಾರ, ನಮಗೆ ಒಂದು ಲೀಟ್ರ್ ನೀರು ಈ ವೈಟ್ ಪೈಪಲ್ಲಿ ಒಳಗಡೆ ಹೋಗ್ತಾ ಇದೆ ಅಂತ ಹೇಳಿದ್ರೆ ಅದು ಪ್ಯೂರಿಫೈ ಆಗೋದು ಬರೀ ಕಾಲು ಲೀಟ್ರ್ ಅಷ್ಟೇ. ಇನ್ನು ಮುಕ್ಕಾಲು ಲೀಟ್ರು ನಮಗೆ ವೇಸ್ಟಾಗಿ ಹೊರಗಡೆಗೆ ಹೋಗುತ್ತೆ. ಅಷ್ಟು ಅಂದರೆ ಇಪ್ಪತ್ತು ಲೀಟ್ರದೊಂದು ಟ್ಯಾಂಕರ್, ಒಂದು ಟ್ಯಾಂಕ್ ಅಂದರೆ purifier ಎಷ್ಟು ಲೀಟ್ರ್ ನೀರು ಹೊರಗಡೆ ವೇಸ್ಟಾಗಿ ಹೋಗ್ಬೋದು ನಾವು ಕ್ಯಾಲ್ಕುಲೇಟ್ ಮಾಡಿ ನೋಡ್ಬೋದು. ಅಷ್ಟು ನೀರು ನಮಗೆ ವೇಸ್ಟ್ ಆಗ್ತಾ ಇರುತ್ತೆ. ನೋಡಿ, ನಾನು ಇದನ್ನು ಹಾಕ್ಸಿದಾಗ ಇಲ್ಲಿ ಬ್ಲೂ ಕಲರ್ ಪೈಪ್ನ ಇಲ್ಲೇ ಸಿಂಕಲ್ಲಿ ಬಿಟ್ಬಿಟ್ಟಿದ್ವಿ ನಾವು. ಇಲ್ಲಿ ಪ್ಯೂರಿಫೈ ಆಗಿದ್ದ ನೀರು ಸಿಂಕಲ್ಲಿ ಸಣ್ಣಕ್ಕೆ ಹೋಗ್ತಾ ಇತ್ತು. ನಾವು ನಮ್ಗೆ ಅದ್ರ ಅಂದಾಜು ಇರಲಿಲ್ಲ, ಎಷ್ಟು ನೀರು ಹೋಗ್ಬೋದು ಅನ್ನೋದೇ ಗೊತ್ತಿರಲಿಲ್ಲ ನಮಗೆ. ನಾ ಏನು ಮಾಡಿದೆ, ಈ ಪೈಪನ್ನು ಇಲ್ಲಿ ಕಿಟಕಿ ಮುಖಾಂತರ ಹೊರಗಡೆಗೆ ಬಿಟ್ಬಿಟ್ಟೆ. ಹಾಗೆ ಹೊರಗಡೆಗೆ ಬಿಟ್ಟಾಗ ನೋಡಿ, ಒಂದು ವೈಟ್ ಪೈಪು ತೊಗೊಂಬಂದೆ ನಾನು. ಈ ವೈಟ್ ಪೈಪ್ ಎಲ್ಲಿ ಸಿಕ್ತು ಅಂದರೆ, ಇದು ಅಕಸ್ಮಾತ್ ನಿಮ್ಮ ಹತ್ರ ಏನಾದರೂ ಈ ಥರ ಪೈಪು ತುಂಬ ಉದ್ದ ಇದೆ ಇದ್ದರೆ ಹೊರಗಡೆಗೆ ಬಿಟ್ಕೋಬೋದು ನೇರವಾಗಿ ಬಕೆಟ್ಗೆ. ಇಲ್ಲ ಅಂತ ಹೇಳಿದ್ರೆ ನೋಡಿ, ಈ ಥರ ಪೈಪ್ ನಿಮಗೆ ಆಟೋಮೊಬೈಲ್ ಅಂಗಡಿನಲ್ಲಿ ಸಿಗುತ್ತೆ.
ಆಟೋಮೊಬೈಲ್ ಅಂಗಡಿನಲ್ಲಿ ಪೆಟ್ರೋಲ್ಗೆ ಅಂತ ಪೈಪ್ ಸಿಗುತ್ತೆ. ಆ ಪೈಪನ್ನು ತಗೊಂಬಂದು ಇದಕ್ಕೆ ಈ ರೀತಿಯಾಗಿ ನಾವು ಫಿಕ್ಸ್ ಮಾಡ್ಕೋಬೋದು. ಫಿಕ್ಸ್ ಮಾಡಿಕೊಂಡು ಹೊರಗಡೆ ಬಕೆಟಿಗೆ ಬಿಟ್ಟುಬಿಡ್ಬೋದು. ನೋಡಿ, ಈ ಥರ ಬಿಟ್ಟಾಗ ನಮಗೆ ಏನಿಲ್ಲ ಅಂದರೂ ನೋಡಿ, ನಮಗೆ ಎರಡು ಬಕೆಟ್ ಸೇವ್ ಆಗ್ತಿದೆ. ಇದು ಯಾವ ಥರ ಯೂಸ್ ಮಾಡ್ತೀವಿ ಅದ್ರ ಮೇಲೆ. ನಾವು ಸಾಮಾನ್ಯವಾಗಿ ನಾವು ಯೂಸ್ ಮಾಡ್ತಿರೋದು ಅಡುಗೆಗೆ, ಕುಡಿಯೋದಕ್ಕೆ ಯೂಸ್ ಮಾಡ್ತಿದ್ದೀವಿ. ಮೂರು ಜನ ಇರುವಂಥ ಒಂದು ಫ್ಯಾಮಿಲಿ ದಿನಕ್ಕೆ ಎರಡು ಬಕೆಟ್ ಮೇಲೆ ಬರುತ್ತೆ. ಆದರೆ ಇನ್ನೂ ಫ್ಯಾಮಿಲಿ ದೊಡ್ಡದಾಯಿತು ಅಂದರೆ ಹತ್ತತ್ರ ನಾಲ್ಕರಿಂದ ಐದು ಬಕೆಟ್ ನೀರು ವೇಸ್ಟಾಗಿ ಹೊರಗಡೆಗೆ ಹೋಗ್ತಾ ಇರುತ್ತೆ. ಈ ನೀರಿನೆಲ್ಲ ನಾವು ಹೇಗೆ ಹೇಗೆ ಬಳಕೆ ಮಾಡ್ಬೋದು ಅನ್ನೋದನ್ನು ಹೇಳ್ತೀನಿ ಬನ್ನಿ. ನೋಡಿ, ಅಡುಗೆ ಮನೆ ಒಳಗಡೆಯಿಂದ ಈ ಪೈಪ್ ಮುಖಾಂತರ ಬರ್ತಾ ಇರೋಂಥ ನೀರು ಬಕೆಟ್ ತುಂಬ್ತಾ ಇರುತ್ತೆ. ಇದ್ರ ಪಕ್ಕದಲ್ಲೇ ನಾವು ಪಾಟ್ಗಳಿಟ್ಟಿದ್ದೀವಿ. ನೋಡಿ, ಸುಮಾರು ಒಂದು ಎತ್ತು ಬೇರೆ ಬೇರೆ ಥರ ಗಿಡಗಳು ಹಾಕಿದ್ದೀವಿ. ಇಲ್ಲೇ ನೀರಿಂದ ಇಲ್ಲಿಂದನೇ ತೊಗೊಂಡು ನಾವು ಪಾಟ್ಗಳಿಗೆಲ್ಲ ನೀರು ತುಂಬಿಸ್ಬೋದು. ಸೊ ಎನಿ ಟೈಮ್ ಪಾಟ್ಗಳಲ್ಲಿ ನೀರಿರುತ್ತೆ ಮತ್ತು ಹಚ್ಚ ಹಸಿರಾಗಿರುತ್ತೆ ಮನೆ ಹತ್ರ. ಹಾಗೆ ಮನೆ ಮುಂದೆ ನಾವು ರಂಗೋಲಿ ಹಾಕೋಕೆ ಮೊದಲು ಮನೆ ವರಂಡನೆಲ್ಲ ತೊಳಿತೀವಿ. ಆ ತೊಳೆಯೋದಕ್ಕೂ ಕೂಡ ನೀವು ಇದೇ ನೀರನ್ನು ಬಳಸ್ಬೋದು. ನಲ್ಲಿಂದಲ್ಲಿ ಬರೋ ನೀರನ್ನು ಅವಾಯ್ಡ್ ಮಾಡಿ ಇದೇ ನೀರನ್ನು ನಾವು ಇಲ್ಲಿ ತೊಳೆಯೋದಕ್ಕೆ ಯೂಸ್ ಮಾಡಿದ್ರೆ ಮನೆ ಮುಂದೆ ಒಂದು ಸ್ವಚ್ಛವಾದ ವಾತಾವರಣ ಇರುತ್ತೆ. ಹಾಗೆ ಮೆಟ್ಲು ಕೂಡ ಕ್ಲೀನ್ ಆಗುತ್ತೆ. ಇದಲ್ಲದೆ ನೀವು ಬಾತ್ರೂಮ್ ತೊಳೆಯೋದಕ್ಕೆ, ಟಾಯ್ಲೆಟ್ ತೊಳೆಯೋದಕ್ಕೂ ಕೂಡ ಇದೇ ನೀರನ್ನು ಉಪಯೋಗಿಸ್ಕೋಬೋದು. ಸೊ ಈ ರೀತಿಯಾಗಿ ನೀವು ವೇಸ್ಟಾಗಿ ಬರುವಂಥ water purifier ವೇಸ್ಟಾಗಿ ಬರುವಂಥ ನೀರನ್ನು ಈ ರೀತಿಯಾಗಿ ಸ್ಟೋರ್ ಮಾಡಿ ಅದನ್ನು ವೇಸ್ಟ್ ಮಾಡದೆ ಈ ರೀತಿಯಾಗಿ ಬಳಕೆ ಮಾಡಿ ನೋಡಿ. ನಿಮಗೂ ಕೂಡ ದಿನಕ್ಕೆ ಎಷ್ಟೋ ಬಕೆಟ್ಗಳಷ್ಟು ನೀರು ಸೇವ್ ಆಗುತ್ತೆ. ಈ ಬೇಸಿಗೆನಲ್ಲಿ ಈ ರೀತಿಯಾಗಾದರೂ ವಾಟರ್ ಪ್ಯೂರಿಫೈ ಇರೋವ್ರ ಮನೆಗಳು ದಯವಿಟ್ಟು ಈ ರೀತಿಯಾಗಿ ವಾಟರನ್ನು ಸೇವ್ ಮಾಡಿ. ಹಾಗೆ ಇನ್ನೂ ಹಲವಾರು ರೀತಿಯ ವಿಧಾನಗಳಿರ್ತವೆ, ಬೇರೆ ಬೇರೆ ಥರದ ನೀರನ್ನು ಕೂಡ ನಾವು ಸೇವ್ ಮಾಡ್ತಾ ಇರ್ಬೋದು. ಆದರೆ ಇದರಲ್ಲಿ ಒಂದು ತುಂಬ ಸುಲಭವಾದ ಒಂದು ವಿಧಾನ ಅಂದರೆ ಈ ರೀತಿಯಾಗಿ ನೀರನ್ನು ಸೇವ್ ಮಾಡೋದು. ಹೀಗೆ ನೋಡ್ತಾ ಇರಿ Just Kannadiga YouTube channel. ನಮಸ್ಕಾರ.